ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಮಧ್ಯರಾತ್ರಿ ಮಾಯವಾದ ಬಸ್ ಸ್ಟಾಪ್ ಮಧ್ಯರಾತ್ರಿ ಸ್ಥಾಪನೆ. ಕೆಂಗೇರಿಯಲ್ಲಿ ನಾಳೆ ಚಾಮುಂಡೇಶ್ವರಿ ವರ್ಧಂತೋತ್ಸವ. ಸೋಮಶೇಖರ್ ಅನುಪಸ್ಥಿತಿ, ಪೂಜಾ ಕಾರ್ಯಗಳ ಅಸಮಾಧಾನ. ರೌಡಿ ಶೀಟರ್ ಕೊಲೆ ಪ್ರಕರಣ, ಮಾಜಿ ಸಚಿವ ಭೈರತಿ ವಿರುದ್ಧ FIR. Yeshwanthpur ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ MTS ಬಡಾವಣೆಯ ಸಮೀಪ ರಿಂಗ್ ರಸ್ತೆಯಲ್ಲಿ ಸ್ಥಾಪನೆಯಾಗಿದ್ದ ಬಸ್ ನಿಲ್ದಾಣ ರಾತ್ರೋರಾತ್ರಿ ಮಾಯವಾಗಿತ್ತು. ಈಗಾಗಲೇ ಮಾಯವಾಗಿ ಅನೇಕ ತಿಂಗಳುಗಳೇ ಆಗಿದೆ. ಈ ಕುರಿತಂತೆ ಆರೋಪ ಪ್ರತ್ಯಾರೋಪಗಳು ನಡೆಯುತ್ತಲೇ ಇತ್ತು. ನಿವೇಶನದಾರರೊಬ್ಬರಿಗೆ ಅನುಕೂಲ ಕಲ್ಪಿಸಲು ಸ್ಥಳೀಯ ಪ್ರಭಾವಿ ಮುಖಂಡರು ಇದನ್ನು ಎತ್ತಂಗಡಿ ಮಾಡಿಸಿದ್ದಾರೆ ಎನ್ನುವ ಊಹಾಪೋಹಗಳ ನಡುವೆಯೇ ಸ್ಥಳೀಯ ಮುಖಂಡರ ಹೋರಾಟದ ಫಲ ಮತ್ತೆ ಮಧ್ಯರಾತ್ರಿ ಬಸ್ ನಿಲ್ದಾಣ ಪುನರ್ ಪ್ರತಿಷ್ಠಾಪನೆಯಾಗಿದೆ. ಬಸ್ ನಿಲ್ದಾಣ ಪುನರ್ ಪ್ರತಿಷ್ಠಾಪಿಸಲು ಕ್ಷೇತ್ರದ ಶಾಸಕ ST Somashekar ಪತ್ರ ಬರೆದು ಅಧಿಕಾರಿಗಳಿಗೆ ಸೂಚಿಸಿದ್ದರು. ತಡವಾದ ಹಿನ್ನೆಲೆಯಲ್ಲಿ ಅನೇಕ ರೀತಿ ಚರ್ಚಿಸುತ್ತಿದ್ದರು. ಆದರೆ ಇದೀಗ ಮಧ್ಯರಾತ್ರಿ ಬಸ್ ನಿಲ್ದಾಣ ಪ್ರತಿಷ್ಠಾಪನೆಯಾಗುವುದರ ಮೂಲಕ ಊಹಾಪೋಹಗಳಿಗೆ ತೆರೆ ಎಳೆಯಲಾಗಿದೆ. ಬಸ್ ನಿಲ್ದಾಣ ಪುನರ್ ಪ್ರತಿಷ್ಠಾಪನೆಯಾಗಲು ಚಾಮುಂಡಿ ಶಿವಕುಮಾರ್ ಹಾಗೂ ಸುದರ್ಶನ್ ಅವರ ಇಚ್ಛಾಶಕ್ತಿ ಕಾರಣ ಎಂದು ಅವರನ್ನು ಹಲವರು ಅಭಿನಂದಿಸಿದ್ದಾರೆ. ಚಾಮುಂಡೇಶ್ವರಿ ದೇವಿಯ ವರ್ಧಂತೋತ್ಸವದ ಹಿನ್ನೆಲೆಯಲ್ಲಿ ಕೆಂಗೇರಿಯ ಕೋಟೆ ಶ್ರೀ ಮಾರಮ್ಮ ದೇವಾಲಯದ ಆವರಣದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು 17ರ ನಾಳೆ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದೆ. ಕೆಂಗೇರಿ ಯುವಕರ ಸಂಘ ಹಾಗೂ ಕೆಂಗೇರಿ ಕೋಟೆಯ ಮುಖಂಡರು, ಜನಾಭಿಮಾನ ಮಹಿಳಾ ಸಂಘಟನೆಯವರು ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿದ್ದು, ಧಾರ್ಮಿಕವಾಗಿ ಅರ್ಥಪೂರ್ಣ ಸಮಾರಂಭ ಆಯೋಜಿಸಲಾಗಿದೆ. ಶ್ರೀ ಚಾಮುಂಡೇಶ್ವರಿ ದೇವಿಯ ವರ್ಧಂತೋತ್ಸವ ರಥೋತ್ಸವದ ಹಿನ್ನೆಲೆಯಲ್ಲಿ ಅಭಿಷೇಕ, ಮೆರವಣಿಗೆ, ಪ್ರಸಾದ ವಿನಿಯೋಗ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಸಂಘಟಕರು ಕೋರಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ST Somashekar ವಿದೇಶ ಪ್ರವಾಸದಲ್ಲಿದ್ದು, ಅವರ ಅನುಪಸ್ಥಿತಿಯಲ್ಲಿ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಗುತ್ತಿದೆ. ಆದರೆ ಸ್ಥಳೀಯ ಮುಖಂಡರ ಗಮನಕ್ಕೆ ಬಾರದೆ ಪೂಜಾ ಕಾರ್ಯಗಳು ನಡೆಯುತ್ತಿದ್ದು, ಹಲವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಾವು ಕಾಂಗ್ರೆಸ್ ಮುಖಂಡರಲ್ಲವೇ, ಸೋಮಶೇಖರ್ ಅನುಯಾಯಿಗಳಲ್ಲವೇ, ಒಬ್ಬರೇ ಪೂಜೆ ನೆರವೇರಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ವರದಿಯಾಗಿದೆ.
ಆಯ್ತಲ್ಲ, ಆಯ್ತು.
ಬೋಲೋ ಭಾರತ್ ಮಾತಾ ಕಿ ಸೋಮಶೇಖರ್ ಗೌಡ್ರಿಗೆ ವಂದೇ ಗಂಗಾ ಮಾತೆಗೆ ಗಂಗಾ ಮಾತೆಗೆ ಗಂಗಾ ಮಾತೆಗೆ.
ಜೈ, ಜೈ, ಮಾತರಂ, ಜೈ,
ನೀರ್ ಬಂದೇ ಬರ್ತಾಳೆ.
ಈ ಕುರಿತಂತೆ ಕೆಲ ಗ್ರೂಪ್ಗಳಲ್ಲಿಯೂ ಕೂಡ ಅಪಸ್ವರದ ಧ್ವನಿಮುದ್ರಿಕೆಗಳು ಕೂಡ ಪ್ರಸಾರವಾಗುತ್ತಿದೆ.
ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಹಿರಿಯ ಮುಖಂಡರುಗಳಿಗೆ ನಮಸ್ಕಾರ. ಈ ವಾಯ್ಸ್ ಮೆಸೇಜ್ ಏನಕ್ಕೆ ಅಂದರೆ, ನಮ್ಮ ಕೆಂಗೇರಿ ವಾರ್ಡ್ ಸುತ್ತಮುತ್ತ ನಡೆಯುವ ಕಾಮಗಾರಿಗಳಾಗಲಿ, ಬೋರು ಹಾಕ್ಸೋ ವಿಚಾರಗಳಾಗಲಿ, ಈ ಯಾವುದೇ ಮಾಹಿತಿ ಕೊಡ್ದಿರಾನೆ ಲೀಡ್ರುಗಳಿಗೆ, ಕಾರ್ಯಕರ್ತರಿಗೆ ಅವರವರೇ ಹೋಗಿ ಪೂಜೆ ಮಾಡಿ ಅವರವರೇ ಫೋಟೋಸ್ ಎಲ್ಲ ಹಾಕುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎಸ್ ಟಿ ಸೋಮಶೇಖರ್ ಇಲ್ಲ ಅಂತೇಳಿ ದಯವಿಟ್ಟು ಲೀಡ್ರುಗಳಿಗೆ ಏನು ಮನವಿ ಮಾಡ್ತೀನಿ ಅಂದರೆ, ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ಸಲ್ಲಿ ದುಡಿತಾ ಇದ್ದೀವಿ ಸರ್. ಎಲ್ಲರನ್ನೂ ಗಮನಕ್ಕೆ ತಗೊಳ್ಳಿ ಅನ್ನೋದೇ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಇಲ್ಲ, ನಾವು ಹಾಕಿದ್ದೇ ಸಿದ್ಧಾಂತ, ನಾವು ಹೋಗೋದೇ ವೇದಾಂತ, ನಮ್ಮಿಂದೆ ನೀವು ಬರಬೇಕು ಅನ್ನೋದಾದರೆ ನೀವು ಹಾಕಿರೋದ್ರಲ್ಲಿ, ನೀವು ಓಡಾಡೋದ್ರಲ್ಲಿ ತಪ್ಪೇನಿಲ್ಲ. ನಾವುಗಳು ಸ್ವಲ್ಪ ದಿವಸದಿಂದ ನಾವು ಹಿಂದೆ ಸರಿಬೇಕಾಗ್ತದೆ.
ಸ್ಥಳೀಯ ಮುಖಂಡರಿಗೆ ತಿಳಿಸದೆ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ನೀಡುವುದು ಸರಿಯೇ ಎಂದು ಹಲವರು ಪ್ರಶ್ನಿಸಿದ್ದಾರೆ. ಇದರಿಂದ ಸೋಮಶೇಖರ್ ಅವರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಹುದು ಎಂದು ಅವರ ಅತ್ಯಾಪ್ತರು ಹೇಳಿದ್ದಾರೆ. ರೌಡಿ ಶೀಟರ್ ಶಿವಪ್ರಕಾಶ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ಮಾಜಿ ಸಚಿವ ಭೈರತಿ ಬಸವರಾಜ್ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ. 5ನೇ ಆರೋಪಿಯಾಗಿ ಬಸವರಾಜ್ ಹೆಸರು ಸೇರ್ಪಡೆಯಾಗಿದೆ. ಈ ಕುರಿತಂತೆ ಈ ಕೊಲೆಗೂ ತಮಗೂ ಸಂಬಂಧವಿಲ್ಲ, ನನ್ನ ಹೆಸರನ್ನು ರದ್ದುಗೊಳಿಸುವಂತೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಬಸವರಾಜ್ ಹೇಳಿಕೆ ನೀಡಿದ್ದಾರೆ.